ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ 13ನೇ ಪದ್ಯ. ಬಾಣ ಬಾಹುಚ್ಛೇದ ರಾವಣ ಪ್ರಾಣನಾಶನ ಪುಣ್ಯನಾಮ ಪುರಾಣ ಪುರುಷೋತ್ತಮ ನಿಪುಣನು ರೇಣು ಪರಿಪೂರ್ಣ ಕ್ಷೋಣಿಪತಿ ಸುಲಲಿತ ಸುದರ್ಶನ ಪಾಣಿ ಪಾಂಡವ ರಾಜಕಾರ್ಯ ಧುರೀಣ ಜಗನ್ನಿರ್ಮಾಣ ರಕ್ಷಿಸು ನಮ್ಮನನವರತ. ಬಾಣ ಬಾಹುಚ್ಛೇದ, ಬಾಣಾಸುರನ ತೋಳುಗಳನ್ನು ಕತ್ತರಿಸಿದಂಥವನೇ, ರಾವಣ ಪ್ರಾಣನಾಶನ, ರಾವಣನ ಪ್ರಾಣವನ್ನನ್ನು ತೆಗೆದಂಥವನೇ, ಪುಣ್ಯನಾಮ ಪುಣ್ಯಕರವಾಗಿರುವಂತಹ ನಾಮಗಳುಳ್ಳವನೇ, ಪುರಾಣ ಪುರುಷೋತ್ತಮ, ಪುರಾಣ ಪುರುಷೋತ್ತಮನಾಗಿರುವಂಥವನೇ, ನಿಪುಣ ಅತ್ಯಂತ ನಿಪುಣನಾದವನೇ, ಅಣುರೇಣು ಪರಿಪೂರ್ಣ, ಅಣುವಿನಲ್ಲಿಯೂ ರೇಣು ಎಲ್ಲ ಕಡೆಗೂ ಪರಿಪೂರ್ಣನಾಗಿರುವಂತಹ ಪರಮಾತ್ಮನೇ, ಕ್ಷೋಣಿಪತಿ ಭೂಮಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮನೇ, ಸುಲಲಿತ ಅತ್ಯಂತ ಮನೋಹರನಾಗಿರುವಂತಹ ಪರಮಾತ್ಮನೇ, ಸುದರ್ಶನ ಪಾಣಿ ಕೈಯಲ್ಲಿ ಸುದರ್ಶನವನ್ನು ಹಿಡಿದಿರುವಂತಹ ಪರಮಾತ್ಮನೇ, ಪಾಂಡವ ರಾಜಕಾರ್ಯ ಧುರೀಣ ಪಾಂಡವರ ರಾಜಕಾರ್ಯವನ್ನು ಸಾಧಿಸಿಕೊಟ್ಟಂತಹ ಪರಮಾತ್ಮನೇ, ಜಗನ್ನಿರ್ಮಾಣ ಜಗತ್ತನ್ನು ಸೃಷ್ಟಿ ಮಾಡಿರುವಂತಹ ಪರಮಾತ್ಮನೇ, ಶ್ರೀಹರಿಯೇ ನಮ್ಮನ್ನು ಸದಾ ರಕ್ಷಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಪದ್ಯದಲ್ಲಿಯೂ ಶ್ರೀಕೃಷ್ಣ ಮತ್ತು ಶ್ರೀರಾಮನ ರೂಪಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಬಾಣಬಾಹುಚ್ಛೇದನ, ಬಾಣಾಸುರ ಅನ್ನುವಂತಹ ರಾಕ್ಷಸನಿಗೆ 1000 ಕೈಗಳಿದ್ವಂತೆ. ಅವನು ಬಾಣಾಸುರ ಬಲಿಚಕ್ರವರ್ತಿಯ ಮಗನಾಗಿದ್ದ. ಬಾಣಾಸುರ ಶ್ರೀಕೃಷ್ಣನ ಅನುಗ್ರಹದಿಂದ ಪರಮ ವೈಷ್ಣವನಾಗ್ತಾನಂತೆ. ಇವನ ಮಗಳಾಗಿರುವಂತಹ ಉಷೆಯನ್ನು ಶ್ರೀಕೃಷ್ಣ ತನ್ನ ಮೊಮ್ಮಗನಾಗಿರುವಂತಹ ಅನಿರುದ್ಧನಿಗೆ ವಿವಾಹ ಮಾಡಿಕೊಡ್ತಾನೆ. ಬಾಣಾಸುರ ಅನ್ನುವಂಥ ರಾಕ್ಷಸನೂ ಇದ್ದಾನೆ. ಆ ರಾಕ್ಷಸ ಕೀಚಕನಾಗಿ ಹುಟ್ಟಿ ಭೀಮನಿಂದ ಹತನಾಗ್ತಾನೆ.
ಇಲ್ಲಿ ಹೇಳಿರುವಂಥ ಬಾಣಾಸುರ ಸಾತ್ವಿಕ ಸ್ವರೂಪದಲ್ಲಿ ಸಾತ್ವಿಕನಾದವನು. ಆ ದೈತ್ಯನಾಗಿರುವಂತಹ ಬಾಣಾಸುರ ಪರಮಾತ್ಮನ ವಿರೋಧ ಮಾಡಿದಾಗ ಶ್ರೀಕೃಷ್ಣ ಅವನ 1000 ಕೈಗಳಲ್ಲಿ ಎರಡನ್ನು ಮಾತ್ರ ಉಳಿಸಿ ಉಳಿದು 998 ಕೈಗಳನ್ನು ಶ್ರೀಕೃಷ್ಣ ಕತ್ತರಿಸಿ ಹಾಕ್ತಾನೆ. ಆಗ ಅವನಲ್ಲಿನ ಅಸುರಾವೇಶ ಹೋಗಿ ಹರಿಭಕ್ತನಾಗ್ತಾನೆ ಅಂತ ಹೇಳಿ ಮಹಾಭಾರತ ತಾತ್ಪರ್ಯದಲ್ಲಿ ಬಂದಿದೆ. ತದಾ ಶಿವೇನ ಪ್ರಣತೋ ಬಾಣರಕ್ಷಣಾ ಕಾಮ್ಯಯ ಕೃತ್ವಾ ಸ್ವಭಕ್ತಂ ಬಾಣಂ ತಂ ರರಕ್ಷ ದಿಭೂಜೀಕೃತಂ. ಇದನ್ನೇ ಇಲ್ಲಿ ಹೇಳಿದ್ದಾರೆ. ರಾವಣ ಪ್ರಾಣನಾಶನ. ರಾವಣನಿಗೆ 10 ಮುಖ, 20 ಕೈಗಳು. ತಾಯಿ ಕೈಕಸಿ ಅನ್ನುವ ರಾಕ್ಷಸಿ, ತಂದೆ ವಿಶ್ವವಸ ಅನ್ನುವಂತಹ ಮುನಿ. ಇದರಿಂದಾಗಿ ರಾಕ್ಷಸರಿಗೆ ಸೇರಿದಂಥ, ರಾಕ್ಷಸಿಯವನಿಗೆ ಸೇರಿದಂಥ ರಾವಣ ಲೋಕಕಂಟಕನಾಗಿದ್ದಾನೆ. ಬ್ರಹ್ಮವರದಿಂದ ಅವಧ್ಯನಾಗಿದ್ದ. ಅವನನ್ನು ಪರಮಾತ್ಮ ತಾನು ಶ್ರೀರಾಮ ರೂಪದಿಂದ ಸಂಹಾರ ಮಾಡಿದ್ದಾನೆ. ರಾವಣನಿಗೆ ಪ್ರಾಣದಂತಿದ್ದಂತಹ ಇಂದ್ರಜಿತ್, ಕುಂಭಕರ್ಣ ಮೊದಲಾದವರನ್ನು ಪರಮಾತ್ಮ ಇದು ಮಾಡಿದ್ದಾನೆ. ಒಟ್ಟಾಗಿ ರಾವಣನನ್ನು ಅವನ ಆಪ್ತೇಷ್ಟರ ಸಮೇತವಾಗಿ ಶ್ರೀರಾಮಚಂದ್ರ ದೇವರು ಸಂಹಾರ ಮಾಡಿದ್ದು ಹೇಳ್ತಾ ಇದ್ದಾರೆ. ಪುಣ್ಯನಾಮ, ಪರಮಾತ್ಮನ ನಾಮ ಎಂಥದು ಅಂತಂದರೆ ಅವನ ನಾಮೋಚ್ಚಾರಣೆಯಿಂದಲೇ ಪುಣ್ಯ ಲಭಿಸುತ್ತೆ. ಪರಮಾತ್ಮನ ಸಕಲ ನಾಮಗಳು ಪುಣ್ಯನಾಮಗಳೇ. ಜಗತ್ತಿನಲ್ಲಿರುವಂತಹ ಎಲ್ಲ ನಾಮಗಳು ಪರಮಾತ್ಮನ ಹೆಸರೇ ಆಗಿವೆ. ಸಕಲ ಬಗೆಯ ವರ್ಣಾತ್ಮಕ, ಧ್ವನ್ಯಾತ್ಮಕ ವರ್ಣಗಳು ಪರಮಾತ್ಮನ ಮಹಿಮೆಯನ್ನೇ ತಿಳಿಸ್ತಾ ಇವೆ. ಈ ರೀತಿಯಾಗಿ ಪುಣ್ಯ ಅಂತ ಹೆಸರುಳ್ಳವನು ಪರಮಾತ್ಮ. ಪಾವನಗೊಳಿಸುವುದರಿಂದ ಪರಮಾತ್ಮನಿಗೆ ಪುಣ್ಯ ಅಂತ ಕರೀತಾರೆ. ಪುನಾತೇಹೇ ಪುಣ್ಯನಾಮವಾನ್ ಪುರುಷೋತ್ತಮ. ಪುರಾಣ ಪುರುಷರಲ್ಲಿ ಅತ್ಯಂತ ಶ್ರೇಷ್ಠನಾದವನು, ಉತ್ತಮನಾದವನು. ಪುರಾಣ ಅಂದರೆ ಇನ್ನೊಂದರ್ಥ ಅನಾದಿ ನಿತ್ಯನಾಗಿದ್ದಾನೆ. ಚೇತನರು ಎರಡು ಬಗೆ, ಅಕ್ಷರ ಮತ್ತು ಅಕ್ಷರ.
ಕ್ಷರರು ಅಂದರೆ ಬ್ರಹ್ಮಾದಿ ದೇವತೆಗಳು, ಮನುಷ್ಯರು ಎಲ್ಲರೂ. ಮಹಾಲಕ್ಷ್ಮೀ ದೇವಿ ಅಕ್ಷರ ಪುರುಷಳಾಗಿದ್ದಾಳೆ. ಪರಮಾತ್ಮ ಈ ಅಕ್ಷರ ಪುರುಷರಿಗಿಂತ ಶ್ರೇಷ್ಠನಾಗಿದ್ದಾನೆ. ಆದ್ದರಿಂದ ಅವನಿಗೆ ಪುರಾಣ ಪುರುಷೋತ್ತಮ ಅಂತ ಕರೀತಾ ಇದ್ದಾರೆ. ಈ ರೀತಿಯಾಗಿ ಭಗವದ್ಗೀತೆಯಲ್ಲೂ ಬಂದಿದೆ. 10ನೇ ಅಧ್ಯಾಯದ 5 ಶ್ಲೋಕಗಳಲ್ಲಿ ಬಂದಿದೆ. ಇದನ್ನು ಹೇಳ್ತಾ ಇದ್ದಾರೆ. ದ್ವಾವಿಮೌ ಪುರುಷೋ ಲೋಕೆ ಪುರುಷೋ ಲೋಕೆ ಕ್ಷರಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಏವ ಉಚ್ಯತೆ ಅಂತ ಹೇಳ್ದಂಗೆ ಇಲ್ಲಿ ಇದೇನು ಹೇಳಬೇಕಾಗಿದೆ ಅಂದರೆ, ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಅವನೇ ಪುರುಷೋತ್ತಮ ಅಂತ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮ ಮೂಲ ರೂಪದಂತೆಯೇ ಎಲ್ಲ ರೂಪಗಳಲ್ಲಿಯೂ ಅನಾದಿ ನಿತ್ಯನಾಗಿಯೇ ಇದ್ದಾನೆ. ನಿಪುಣ ಅಂದರೆ ಕುಶಲ, ದಕ್ಷ. ಶ್ರೀ ಪರಮಾತ್ಮ ಸಕಲ ಜಗತ್ತಿಗೂ ಅನಾದಿ ಕಾಲದಿಂದ ಸಕಲ ಸಕಲ ಬಗೆಯಲ್ಲೂ ಸಕಲ ಕಾರ್ಯಗಳಲ್ಲೂ ಅನಾಯಾಸದಿಂದ ಮಾಡುವಂಥ ಮಹಾನಿಪುಣ. ಅದು ಶಾಸ್ತ್ರದಲ್ಲಿ ಪ್ರತಿಪಾದವಾಗಿದೆ. ಸಕಲ ಕಾರ್ಯಗಳನ್ನು ಸಕಲ ರೀತಿಯಲ್ಲೂ ಸಕಲ ಕಾಲದಲ್ಲೂ ಅತ್ಯಂತ ನಿಪುಣನಾಗಿ ಮಾಡ್ತಾನೆ ಅಂತ ಅನ್ನೋದೇ ಪರಮಾತ್ಮನ ವಿಶೇಷವಾದ ಮಹಿಮೆ. ಅಣುರೇಣು ಪರಿಪೂರ್ಣ, ಅಣೋರಣೀಯಾನ್ ಮಹತೋ ಮಹಿಮಾನ್ ಅನ್ನುವಂತೆ ಸಣ್ಣ ಧೂಳಿನ ಕಣದಲ್ಲೂ ತುಂಬಿದ್ದಾನೆ, ಇಡೀ ಬ್ರಹ್ಮಾಂಡದಲ್ಲೂ ಪರಮಾತ್ಮ ತುಂಬಿದ್ದಾನೆ. ಇದು ಉಳಿದವರಿಗೆ ಸಾಧ್ಯ ಇಲ್ಲ, ಕೇವಲ ಪರಮಾತ್ಮನಿಗೆ ಮಾತ್ರ ಸಾಧ್ಯ. ಅಂತಹ ಪರಮಾತ್ಮ ಅತಿ ಸೂಕ್ಷ್ಮವಾದ ಪದಾರ್ಥದಲ್ಲಿಯೂ ಇದ್ದಾನೆ, ಅಲ್ಲಿಯೂ ಪರಿಪೂರ್ಣನಾಗಿಯೇ ಇದ್ದಾನೆ, ಮಹತ್ ಪದಾರ್ಥದಲ್ಲಿಯೂ ಇದ್ದಾನೆ, ಎಲ್ಲ ಕಡೆಗೂ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ಅಂತ ಹೇಳಿ ಒಂದು ಕಡೆ ಪುರಂದಾಸರು ಹೇಳ್ತಾರೆ. ಎಲ್ಲ ಕಡೆಗೂ ಪರಿಪೂರ್ಣನಾಗಿದ್ದಾನೆ. ಕ್ಷೋಣೀಪತಿ, ಕ್ಷೋಣಿ ಅಂದರೆ ಭೂಮಿ, ಭೂಪತಿಯಾಗಿರುವಂತಹ ಪರಮಾತ್ಮ ಅಂದರೆ ವರಾಹ ರೂಪದಿಂದ ಪರಮಾತ್ಮ ಪ್ರಳಯೋಕದಲ್ಲಿ ಪ್ರಳಯದ ನೀರಿನಲ್ಲಿ ಮುಳುಗಿದಂತಹ ಭೂಮಿಯನ್ನು ಎತ್ತಿ ತಂದು ಆ ಹಿರಣ್ಯಾಕ್ಷನ ಆಕ್ರಮಕ್ಕೊಳಗಾಗಿದ್ದ ಭೂಮಿಯನ್ನು ಪಾಲಿಸಿದ್ದು, ಭೂಮಿಯನ್ನು ತನ್ನ ಕೋರೆಗಳ ಮೇಲೆ ಧರಿಸಿದ್ದಾನೆ. ಅದಕ್ಕೆ ಪರಮಾತ್ಮನಿಗೆ ಕ್ಷೋಣೀಪತಿ ಅಂತ ಕರೀತಾರೆ. ಭೂರೂಪದಲ್ಲಿರುವಂತಹ ಮಹಾಲಕ್ಷ್ಮಿಯ ಪತಿಯಾಗಿದ್ದಾನೆ ಪರಮಾತ್ಮ. ಇಂತಹ ಪರಮಾತ್ಮ ಸುಲಲಿತ, ಅತ್ಯಂತ ಮನೋಹರನಾಗಿದ್ದಾನೆ. ಪರಮಾತ್ಮನ ಸರ್ವರೂಪಗಳು ಮನ್ಮಥನಿಗಿಂತ ಸುಂದರವಾಗಿವೆ ಅಂತ ಹೇಳ್ತಾ ಇದ್ದಾರೆ. ಸಾಕ್ಷಾತ್ ಮನ್ಮಥ ಮನ್ಮಥ ಅಂತ ಹೇಳ್ತಾರೆ. ಪುರಂದಾಸರು ಒಂದು ಕಡೆ ಹೇಳ್ತಾರೆ, ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ. ಪರಮಾತ್ಮನ ಲಾವಣ್ಯ ಹೇಗಿದೆ ಅಂದರೆ ಮಹಾಮೋಹಕ, ಅಷ್ಟು ಸುಂದರನಾಗಿದ್ದಾನೆ ಪರಮಾತ್ಮ. ದ್ವಾದಶ ಸ್ತೋತ್ರದಲ್ಲಿ ಶ್ರೀಮದಾಚಾರ್ಯ ಹೇಳ್ತಾರೆ, ಸುಲಲಿತ ತನುವರ ವರದ ಮಹಾಬಲ ಯದುವರ ಪಾರ್ಥವ ಭವ ಮಮ ಶರಣಂ ಅಂತ ಹೇಳಿ ಪರಮಾತ್ಮ ಅಷ್ಟು ಸುಂದರನಾಗಿದ್ದಾನೆ ಅಂತ ಹೇಳಿ ಎಲ್ಲ ಕಡೆಗೂ ಬಂದಿದೆ. ಅಂತಹ ಸುಲಲಿತನಾಗಿರುವಂತಹ ಪರಮಾತ್ಮ ಸುದರ್ಶನ ಪಾಣಿ, ಕೈಯಲ್ಲಿ ಚಕ್ರವನ್ನು ಹಿಡಿದಿರುವಂತಹ ಪರಮಾತ್ಮ. ಚಕ್ರಕ್ಕೆ ಮುಖ್ಯಾಭಿಮಾನಿ ಮಹಾಲಕ್ಷ್ಮೀ ದೇವಿ ದುರ್ಗಾ ರೂಪದಿಂದ ಇದ್ದಾಳೆ. ಅವಾಂತರ ಅಭಿಮಾನಿ ಕಾಮದೇವರು. ಅವರಿಬ್ಬರಿಗೂ ಅಲ್ಲದೆ ಎಲ್ಲರಿಗೂ ನಿಯಾಮಕನಾಗಿರುವಂತಹ ಪರಮಾತ್ಮ ಇಲ್ಲಿ ಸುದರ್ಶನ ಪಾಣಿಯಾಗಿದ್ದಾನೆ. ಸುದರ್ಶನ ಅನ್ನಕ್ಕೆ ಇನ್ನೊಂದು ಅರ್ಥವೂ ಇದೆ, ಸುಜ್ಞಾನ ಅಂತ ಹೇಳಿ. ಜ್ಞಾನ ಮುದ್ರೆಯನ್ನು ಧರಿಸಿರುವಂತಹ ಶ್ರೀ ವೇದವ್ಯಾಸ ರೂಪ, ಕಪಿಲ ಮೊದಲಾದ ರೂಪಗಳಿಗೂ ಪರಮಾತ್ಮನ ರೂಪಗಳೇ. ಅದರ ಅರ್ಥ ಜ್ಞಾನವನ್ನು ಕೊಡ್ತಾನೆ ಅಂತ ಹೇಳಿ. ಸುಲಲಿತ ಸುದರ್ಶನ ಪಾಣಿ, ಸುಲಲಿತವಾಗಿ ಸುದರ್ಶನವನ್ನು ಕೈಯಲ್ಲಿ ಧರಿಸಿದ್ದಾನೆ ಪರಮಾತ್ಮ. ಒಮ್ಮೆ ಅಶ್ವತ್ಥಾಮಾಚಾರ್ಯರು ಶ್ರೀಕೃಷ್ಣ ಹತ್ರ ಬಂದು ಸುದರ್ಶನವನ್ನು ತಮಗೆ ಕೊಡಲಿಕ್ಕೆ ಕೇಳ್ತಾರೆ. ಆಗ ಶ್ರೀಕೃಷ್ಣ ಅದನ್ನು ತಗೋ ಅಂತ ಹೇಳ್ತಾರೆ. ಸದಾ ರುದ್ರಾವತಾರವಾಗಿರುವಂತಹ ಅವರಿಗೆ ಅಶ್ವತ್ಥಾಮಾಚಾರ್ಯರಿಗೆ ಅದು ಎತ್ತುವುದೇ, ಎತ್ತಲಿಕ್ಕಂತೂ ಬರಲೇ ಇಲ್ಲ, ಅಲುಗಾಡಿಸ್ಲಿಕ್ಕೂ ಬರಲಿಲ್ಲ ಅಂತ. ಅದು ಶ್ರೀಮನ್ ಮಹಾಭಾರತದಲ್ಲಿ ಬಂದಿದೆ. ಇದರಿಂದ ಗೊತ್ತಾಗುತ್ತೆ ಅಂತಹ ಅಸಾಮಾನ್ಯವಾಗಿರುವಂತಹ ಚಕ್ರವನ್ನು ಪರಮಾತ್ಮ ಅನಾಯಾಸವಾಗಿ ಧರಿಸಿದ್ದಾನೆ ಅಂತ ಹೇಳೋದ್ರಿಂದಲೇ ಗೊತ್ತಾಗುತ್ತೆ ಅವನು ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಪಾಂಡವ ರಾಜ ಕಾರ್ಯಧುರೇಣ, ನೋಡ್ರಿ, ಪಾಂಡವರ ರಾಜಕಾರ್ಯವನ್ನು ಅವರನ್ನು ರಕ್ಷಿಸುವುದಕ್ಕೋಸ್ಕರ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಅನ್ನುವಂತೆ ತನ್ನ ಭಕ್ತರಾಗಿರುವಂತಹ ಅವರನ್ನು ರಕ್ಷಿಸುವುದಕ್ಕೋಸ್ಕರ ದುಷ್ಟರಾಗಿರುವಂತಹ ದುರ್ಯೋಧನಾದಿಗಳನ್ನು ನಾಶ ಮಾಡುವುದಕ್ಕೋಸ್ಕರ, ಧರ್ಮ ಸ್ಥಾಪನೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ಆ ರಾಜಕಾರ್ಯದಲ್ಲಿ ಧುರೀಣನಾಗಿದ್ದಾನೆ. ಪಾಂಡವರು ಶ್ರೀಕೃಷ್ಣನ ಸಂರಕ್ಷಣೆಯಲ್ಲಿ ಈ ಸಕಲ ಕಾರ್ಯಗಳನ್ನು ಪೂರ್ಣವಾಗಿ ಮಾಡಿ ರಾಮರಾಜ್ಯವನ್ನು ಹೋಲುವಂತಹ ದಿವ್ಯ ರಾಜ್ಯವನ್ನು ನಿರ್ಮಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಶ್ರೀಕೃಷ್ಣ ರೂಪದ ಶ್ರೀಹರಿಯ ಅನುಗ್ರಹ. ಆದ್ದರಿಂದ ಪಾಂಡವರ ಮುಖ್ಯ ರಾಜಕಾರಣವಾದ ಕುರುಕ್ಷೇತ್ರ ಯುದ್ಧದಲ್ಲಿ ತಾನೇ ಸಾರಥಿಯಾಗಿ ಕುಳಿತು ಅವರಿಗೆ ಯಶಸ್ಸನ್ನು ತಂದುಕೊಟ್ಟಿದ್ದಾನೆ ಪರಮಾತ್ಮ. ಜಗನಿರ್ಮಾಣ, ಜಗತ್ತನ್ನು ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲವನ್ನು ಪರಮಾತ್ಮ ಸ್ವತಂತ್ರನಾಗಿ ಮಾಡ್ತಾನೆ. ಇಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಜಗನ್ನಿರ್ಮಾಣ ಅಂತ ಹೇಳಿದೆ. ಶ್ರೀ ವಾಯುದೇವರನ್ನು ಸೃಷ್ಟಿಸಿದ್ದಾನೆ. ಪ್ರಾಣಾತ್ ವಾಯುರಜಾಯತ ಅಂತ ಹೇಳಿ ಬಂದಿದೆ. ಸಂಕರ್ಷಣ ರೂಪದಿಂದ ಜಯಾರೂಪದ ಮಹಾಲಕ್ಷ್ಮಿಯಲ್ಲಿ ಸೂತ್ರನಾಮಕ ವಾಯುದೇವರನ್ನು ಸೃಷ್ಟಿ ಮಾಡಿದ್ದಾನೆ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ನೀಲವರ್ಣ ವಿಶಾಲ ಶುಭಗುಣಶೀಲ ಮುನಿಕುಲ ಪಾಲ ಲಕ್ಷ್ಮೀ ಲೋಲರಿಪು ಶಿಶುಪಾಲ ಮಸ್ತಕ ಶೂಲವನಮಾಲಾ ಮೂಲ ಕಾರಣ ವಿಮಲ ಯಾದವ ಜಾಲಹಿತ ಗೋಪಾಲ ಗಣಿತ ಲೀಲ ಕೋಮಲ ಕಾಯ ರಕ್ಷಿಸು ನಮ್ಮ ನನವರತ. ನೀಲವರ್ಣದವನಾಗಿರುವಂತಹ ಪರಮಾತ್ಮ, ವಿಶಾಲವಾದ ಮಂಗಳಕರವಾದ ಗುಣಗಳನ್ನು ಸಹಜವಾಗಿ ಹೊಂದಿರುವಂತಹ ಪರಮಾತ್ಮ, ಮುನಿ ವೃಂದವನ್ನು ರಕ್ಷಿಸುವಂತಹ ಪರಮಾತ್ಮ, ಲಕ್ಷ್ಮಿಗೆ ಪತಿಯಾಗಿರುವಂತಹ ಪರಮಾತ್ಮ, ಶತ್ರುವಾದ ಶಿಶುಪಾಲನನ್ನು ಸಂಹಾರ ಮಾಡಿದಂತಹ ಪರಮಾತ್ಮ, ವನಮಾಲೆಯನ್ನು ಧರಿಸಿದಂತಹ ಪರಮಾತ್ಮ, ಸಕಲ ಜಗತ್ತಿಗೂ ಮುಖ್ಯ ನಿಮಿತ್ತ ಕಾರಣನಾಗಿರುವಂಥವನೇ, ದೋಷರಹಿತನಾಗಿರುವಂಥವನೇ, ಯಾದವ ವೃಂದಕ್ಕೆ ಹಿತವನ್ನು ಮಾಡುವಂಥವನೇ, ಗೋಪಾಲಕನೇ, ಎಣೆಯಿರದ ಲೀಲೆಗಳನ್ನು ತೋರಿಸಿದಂತಹ ಕೋಮಲ ದೇಹವುಳ್ಳಂತಹ ಪರಮಾತ್ಮನೇ, ನೀನು ನಮ್ಮನ್ನು ಸದಾ ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ನೀಲವರ್ಣ ಅಂತ ಹೇಳ್ತಾ ಇದ್ದಾರೆ. ಶ್ರೀರಾಮ ಅವತಾರದಲ್ಲಿಯೂ ಶ್ರೀಕೃಷ್ಣ ಅವತಾರದಲ್ಲಿಯೂ ನೀಲವರ್ಣ ಇದೆ, ಅಲ್ಲಿ ಬಂದಿದೆ. ತಂತ್ರಸಾರದಲ್ಲಿಯೂ ಹೇಳಿದ್ದಾರೆ. ಶ್ರೀರಾಮ ಮಂತ್ರದ ಧ್ಯಾನ ಶ್ಲೋಕದಲ್ಲಿ ಶ್ಯಾಮಂ ಅಂತ ಕೊಡ್ತಾರೆ. ಶ್ರೀಕೃಷ್ಣ ಮಂತ್ರದ ಧ್ಯಾನದ ಶ್ಲೋಕದಲ್ಲಿ ಹರಿನ್ಮಣಿ ನಿಭಂ ಅಂತ ಹೇಳಿಕೊಟ್ಟಿದ್ದಾರೆ, ನೀಲವರ್ಣ.
ಗಗನ ಮತ್ತು ಸಾಗರಲ್ಲಿ ಕಂಡುಬರುವ ವಿಶಿಷ್ಟವಾದ ವರ್ಣ ನೀಲವರ್ಣ. ಗಗನವು ಅನಂತವಾಗಿದೆ, ಸಾಗರವು ಅಪಾರವಾಗಿದೆ. ಶ್ರೀಹರಿಯ ಎರಡೂ ರೂಪಗಳ ನೀಲವರ್ಣವು ಅವನು ಗಹನನಾಗಿದ್ದಾನೆ, ಅನಂತನಾಗಿದ್ದಾನೆ ಎಂಬ ವಿಶೇಷ ಮಹಿಮೆಯನ್ನು ಸೂಚಿಸ್ತಾ ಇದೆ. ಅದರಂತೆ ಅವನು ಅಪ್ರಮೇಯನಾಗಿದ್ದಾನೆ. ಸಾಕಲ್ಲೇನ ಪೂರ್ತಿಯಾಗಿ ಸರ್ವಥಾ ಎಂದೂ ಅವನನ್ನು ತಿಳಿಯಲಿಕ್ಕೆ ಆಗುವುದಿಲ್ಲ. ವಿಶಾಲ ಶುಭಗುಣಶೀಲ, ಅನಂತ ಮಂಗಳಕರವಾಗಿರುವಂತಹ ಗುಣಗಳ ಮಣಿಯಾಗಿದ್ದಾನೆ ಪರಮಾತ್ಮ, ಖಣಿಯಾಗಿದ್ದಾನೆ ಪರಮಾತ್ಮ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಒಂದೊಂದು ಗುಣವು ಪ್ರತ್ಯೇಕವಾಗಿ ಒಂದೊಂದು ಗುಣವು ಅನಂತವಾಗಿದೆ ಅಂತ ಹೇಳ್ತಾರೆ. ಅಷ್ಟೆಲ್ಲ ಗುಣವು ಸಹ ಅವನಲ್ಲಿ ಯಾವಾಗಲೂ ಇವೆ, ಯಾವುದೋ ಕಾರಣದಿಂದ ಅವು ಎಲ್ಲೂ ಹೋಗೋದಿಲ್ಲ. ಅದಕ್ಕೆ ವಿಶಾಲ ಅಂತ ಹೇಳ್ತಾ ಇದ್ದಾರೆ. ವಿಶಾಲ ಅಂತಂದರೆ ಅಪಾರ ಮತ್ತು ಸತ್ವ ಎರಡನ್ನೂ ಸೂಚಿಸ್ತಾ ಇದೆ. ಪರಮಾತ್ಮನ ಗುಣ ಅನಂತವಾಗಿದೆ. ಅನಂತ ಗುಣದಲ್ಲಿನ ಪ್ರತಿಯೊಂದೂ ಗುಣವೂ ಸಹ ಪ್ರತ್ಯೇಕವಾಗಿ ಅನಂತವಾಗಿದೆ. ವಿಶಾಲ ಶುಭ ಗುಣಶೀಲ, ಎರಡು ಪ್ರತ್ಯೇಕ ಗುಣದಿಂದ ವಿಶಾಲ ಶುಭಗುಣ ಅಂತ ಹೇಳ್ತಾ ಇದ್ದಾರೆ. ವಿಶಾಲ ಅಂತಂದರೆ ದೇಶತಃ ಕಾಲತಃ ಗುಣತಃ ಅನಂತ ಅಂತ ಅರ್ಥವನ್ನು ಕೊಡುತ್ತೆ. ಶುಭಗುಣಶೀಲ ಎಂಬುದು ಅವನ ಗುಣಗಳ ಸ್ವರೂಪವನ್ನು ಹೇಳ್ತಾ ಇದೆ. ಪರಮಾತ್ಮನ ಗುಣ ಅನಂತವಾಗಿದೆ, ಅವನು ಸಗುಣನಾಗಿದ್ದಾನೆ, ಸರ್ವಥಾ ಎಂದೂ ಯಾವ ಕಾಲಕ್ಕೂ ನಿರ್ಗುಣನಲ್ಲ. ಮತ್ತೆ ಮಹತ್ವವನ್ನು ಪರಮಾತ್ಮ ಅನಂತಾನಂತ ಗುಣಗಳಿಂದ, ಅಪ್ರಾಕೃತವಾಗಿರುವಂತಹ ಅನಂತಾನಂತ ಗುಣಗಳಿಂದ ಪರಿಪೂರ್ಣನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ವಿಶಾಲ ಶುಭ ಗುಣಶೀಲ. ವಿಶಾಲ ಅಂದರೆ ವ್ಯಾಪ್ತವಾಗಿರುವಂತಹದ್ದು, ಶುಭ ಅಂದರೆ ಮಂಗಳಕರವಾಗಿರುವಂಥದ್ದು, ಗುಣಶೀಲ ಅಂದರೆ ಅನಂತ ಕಲ್ಯಾಗುಣ ಪರಿಪೂರ್ಣನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಈ ಎಲ್ಲ ರೀತಿಯಿಂದಲೂ ಪರಮಾತ್ಮ ಅನಂತ ರೂಪದಿಂದ ಸರ್ವತ್ರ ವ್ಯಾಪ್ತನಾಗಿದ್ದು, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದು, ಅತ್ಯಂತ ಮಂಗಲಕರನಾಗಿದ್ದಾನೆ ಪರಮಾತ್ಮ. ಮುನಿಕುಲಪಾಲ, ಮುನಿಗಳ ಸಮೂಹವನ್ನು ರಕ್ಷಣೆ ಮಾಡುವಂಥವನು. ಶ್ರೀರಾಮಚಂದ್ರ ರೂಪದಲ್ಲಿ ದಂಡಕಾರಣ್ಯದಲ್ಲಿ ನೆಲೆಸಿರುವಂತಹ ಖರದೂಷಣಾದಿ ಮಹಾ ಮಹಾ ದೈತ್ಯರನ್ನು ಸಂಹಾರ ಮಾಡಿ ಅವರಿಂದ ನೊಂದಿರುವಂತಹ ಅನಂತ ಅಸಂಖ್ಯವಾಗಿರುವಂತಹ ಮುನಿಗಳ ಸಮೂಹವನ್ನು ರಕ್ಷಿಸಿದ್ದನ್ನು ಮಹಾ ರಾಮಾಯಣದಲ್ಲಿ ನೋಡ್ತಾ ಇದ್ದೀವಿ. ಈ ರೀತಿಯಾಗಿ ಮುನಿಕುಲಪಾಲ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು ಅಂತಂದರೆ ಕ್ರಾಮಕ್ರೋಧರಹಿತರಾಗಿರುವಂತಹ ಸ್ಥಿತಪ್ರಜ್ಞರನ್ನು ರಕ್ಷಣೆ ಮಾಡುವಂಥವನು. ಲಕ್ಷ್ಮೀಲೋಲ, ಮಹಾಲಕ್ಷ್ಮಿ ಬ್ರಹ್ಮ ರುದ್ರಾದಿ ದೇವತೆಗಳೆಂತಲೂ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅವ್ಯಕ್ತ ತತ್ವಕ್ಕೆ ಅಭಿಮಾನಿ ದೇವತೆ ತ್ರಿಗುಣಗಳಿಗೂ ಮಹಾಲಕ್ಷ್ಮೀ ದೇವಿ ಶ್ರೀ ಭೂ ದುರ್ಗಾ ರೂಪದಿಂದಿದ್ದಾಳೆ. ಮಹಾಲಕ್ಷ್ಮೀ ದೇವಿ ಯಾವಾಗಲೂ ಅಕ್ಷರ ಪುರುಷಳಾಗಿದ್ದಾಳೆ, ಅಪ್ರಾಕೃತ ದೇಹವನ್ನು ಹೊಂದಿದ್ದಾಳೆ. ಮಹಾಲಕ್ಷ್ಮಿಗೆ ಪತಿಯಾಗಿರುವಂತಹ ಪರಮಾತ್ಮ ಸರ್ವೋತ್ತಮ ಅಂತ ಹೇಳೋಕೆ ಸರ್ವೋತ್ತಮನಾಗಿದ್ದಾನೆ. ಅದನ್ನೇ ದ್ವಾದಶ ಸ್ತೋತ್ರದಲ್ಲಿ ಶ್ರೀ ಯತ್ ಕಟಾಕ್ಷ ಬಲವತ್ ಅಜಿತಂ ನಮಾಮಿ ಅಂತ ಹೇಳ್ತಾ ಇದ್ದಾರೆ. ರಿಪು ಶಿಶುಪಾಲ ಮಸ್ತಕ ಶೂಲ, ಶಿಶುಪಾಲ ಅದಕ್ಕಿಂತ ಮೊದಲು ಹಿರಣ್ಯಕಶಿಪು ಆಗಿ ರಾವಣನಾಗಿ ಪರಮಾತ್ಮನ ದ್ವೇಷವನ್ನು ಮಾಡಿದವನು. ಮೂಲತಃ ಶ್ರೀ ಹಿರಣ್ಯಕಶಿಪು ಅಸುರನ ಅವತಾರ. ಅವನಲ್ಲಿ ಜಯ ಎಂಬ ವಿಷ್ಣುವಿನ ದ್ವಾರಪಾಲಕನ ಆವೇಶವೂ ಇದ್ದಿತ್ತು ಅಂತ ಹೇಳ್ತಾರೆ. ಪಾಂಡವರ ರಾಜಸೂಯ ಯಾಗದಲ್ಲಿ ಶ್ರೀಕೃಷ್ಣನಿಗೆ ಅಗ್ರಪೂಜೆ ಮಾಡುವಾಗ ಅವಾಚ್ಯ ಶಬ್ದಗಳಿಂದ ಶ್ರೀಕೃಷ್ಣನ ಪರಿಪರಿಯಾಗಿ ನಿಂದಿಸ್ತಾನಂತೆ. ಶ್ರೀಕೃಷ್ಣ ಶಿಶುಪಾಲನ ತಾಯಿಗೆ ವಚನ ನೀಡಿದಂತೆ 100 ತಪ್ಪುಗಳನ್ನು ಮನ್ನಿಸಿ ಆ ಬಳಿಕ ತನ್ನ ಸುದರ್ಶನ ಚಕ್ರದಿಂದ ಆ ಶಿಶುಪಾಲನ ತಲೆಯನ್ನು ಕತ್ತರಿಸಿ ಸಂಹಾರ ಮಾಡ್ತಾನೆ. ಈ ರೀತಿಯಾಗಿ ಭಾಗವತದಲ್ಲಿ ಬಂದಿದೆ.
ಶ್ರೀಕೃಷ್ಣನ ಬಗ್ಗೆ ಅವನಿಗೇನು ಮಾಡಲಿಕ್ಕೂ ಆಗಲಿಲ್ಲ ಶಿಶುಪಾಲನ. ವನಮಾಲೆಯನ್ನು ಧರಿಸಿರುವಂತಹ ಪುಷ್ಪದ ಮಾಲೆಯನ್ನು ಪರಮಾತ್ಮ ಧರಿಸಿದ್ದಾನೆ. ಆ ಪುಷ್ಪದ ಮಾಲೆಯಲ್ಲಿ ಮಹಾಲಕ್ಷ್ಮೀ ದೇವಿಯ ಸನ್ನಿಧಾನವಿದೆ. ವಿಷ್ಣು ಸಹಸ್ರನಾಮದಲ್ಲಿ ಬಂದು ಭಗವಾನ್ ಭಗಾನಂದಿ ವನಮಾಲಿ ಹಲಾಯುಧ ಅಂತ ಹೇಳಿ. ಮೂಲ ಕಾರಣ, ಯಾವುದೇ ಒಂದು ಕಾರ್ಯಕ್ಕೂ ಒಂದು ಕಾರಣ ಇರಬೇಕು. ಅಂತಹ ಎಲ್ಲ ಕಾರಣಗಳಿಗೂ ಮೂಲ ಕಾರಣ ಪರಮಾತ್ಮನೇ ಅಂತ ಹೇಳ್ತಾ ಇದ್ದಾರೆ. ತ್ರೇನ ವಿನಾ ತೃಣಮಪಿ ನ ಚಲತಿ. ಪರಮಾತ್ಮನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ. ಜನ್ಮಾದ್ಯಸ್ಯತ ಅಂತ ಹೇಳಿ ಹೇಳಿದ್ದಾರೆ. ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲರ ಜನ್ಮಕ್ಕೆ ಅವರ ಸ್ಥಿತಿ ನಿಯಮನ ಎಲ್ಲದಕ್ಕೂ ಪರಮಾತ್ಮನೇ ಕಾರಣನಾಗಿದ್ದಾನೆ. ಮೂಲ ಕಾರಣ ಸರ್ವ ರೀತಿಯಲ್ಲೂ ಸರ್ವ ಕಾಲಗಳಲ್ಲೂ ಸರ್ವ ಕಾರ್ಯದಲ್ಲಿಯೂ ಮೂಲ ಕಾರಣ ಪರಮಾತ್ಮನೇ ಆಗಿದ್ದಾನೆ. ವಿಮಲ, ದೋಷರಹಿತನಾಗಿದ್ದಾನೆ, ನಿರ್ದೋಷನಾಗಿದ್ದಾನೆ ಪರಮಾತ್ಮ. ಅನಂತಾನಂತ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮ ಸಕಲ ದೋಷ ದೂರನಾಗಿದ್ದಾನೆ. ಯಾದವ ಜಾಲಹಿತ, ಯಾದವರನ್ನು ರಕ್ಷಣೆ ಮಾಡಿದಂತಹ ಪರಮಾತ್ಮ. ಗೋಪಾಲ, ಗೋವುಗಳನ್ನು ರಕ್ಷಣೆ ಮಾಡಿದಂತಹ, ಅವುಗಳನ್ನು ಪಾಲನೆ ಮಾಡಿದಂತಹ ಪರಮಾತ್ಮ. ಅಗಣಿತ ಲೀಲ, ಅನಂತ ಲೀಲೆಗಳುವಂತಹ ಪರಮಾತ್ಮ. ಕೋಮಲಕಾಯ ಇಲ್ಲಿ ಹೇಳ್ತಾ ಇದ್ದಾರೆ, ಅಪ್ರಾಕೃತನಾಗಿರುವಂತಹ ಪರಮಾತ್ಮ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದರ ಅರ್ಥವನ್ನು ನಾಳಿನ ದಿವಸ ವಿವರವಾಗಿ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.